ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ರೈತರಿಗೆ ಯೂರಿಯಾ ರಸಗೊಬ್ಬರ ಸಮಸ್ಯೆ ಸದ್ಯಕ್ಕೆ ಮುಗಿಯದಾಗಿದೆ. ಸಮರ್ಪಕ ರಸಗೊಬ್ಬರ ಸಿಗದಕ್ಕೆ ರೈತರ ಪರದಾಡುತ್ತಿರುವ ಘಟನೆ ಗದಗನಲ್ಲಿ ನಡೆದಾಗಿದೆ. ನಗರದ ನಾಮಜೋಶಿ ರಸ್ತೆಯ ಅಗ್ರೋ ಕೇಂದ್ರಗಳ ಮುಂದೆ ಸಾಕಷ್ಟು ಜನ ರೈತರು ಗೊಬ್ಬರಕ್ಕಾಗಿ ಜಮಾವಣೆಗೊಂಡಿದ್ದಾರೆ. ಒಂದು ಅಂಗಡಿಯವರು ಒಂದು ದಿನಕ್ಕೆ ನೂರ ಜನ ರೈತರಿಗೆ ಮಾತ್ರ ಗೊಬ್ಬರಕ್ಕೆ ಚೀಟಿ ವಿತರಣೆ ಮಾಡ್ತಾರೆ. ಮೊದಲು ಚೀಟಿ ಪಡೆಯಲು ಪೊಲೀಸರ ಸರ್ಪಗಾವಲಿನಲ್ಲಿ ನಸುಕಿನ ಜಾವದಿಂದ ಕ್ಯೂ ನಿಲ್ಲಬೇಕು. ನಂತರ ನಂಬರ್ ಪ್ರಕಾರ ಗೊಬ್ಬರ ತೆಗೆದುಕೊಂಡು ಹೋಗುವ ಸಿಸ್ಟಮ್ ಇಲ್ಲಿದೆ. ಸಾಕಷ್ಟು ಮಳೆಯಾಗಿದ್ದು ರೈತರಿಗೆ ಯೂರಿಯಾ ಗೊಬ್ಬರ ಅವಶ್ಯಕತೆ ಇದೆ. ಜಿಲ್ಲೆಯ ಲಕ್ಷ್ಮೇಶ್ವರ, ಮುಂಡರಗಿ, ಡಂಬಳ, ಶಿರಹಟ್ಟಿ, ಗಜೇಂದ್ರಗಡ ಪಟ್ಟಣ ಸೇರಿದಂತೆ ಅನೇಕ ಅಗ್ರೋ ಕೇಂದ್ರಗಳಲ್ಲಿ ರೈತರು ಬೆಳಗ್ಗೆಯಿಂದ ಕ್ಯೂ ನಿಲ್ಲಬೇಕಾಗಿದೆ. ಒಬ್ಬ ರೈತರಿಗೆ ಮೂರು ಚೀಲ ಯೂರಿಯಾ ರಸಗೊಬ್ಬರ ಮಾತ್ರ ವಿತರಣೆ ಮಾಡ್ತಿದ್ದಾರಂತೆ. ಇದರಿಂದ ರೈತರು ಮತ್ತಷ್ಟು ಆಕ್ರೋಶಕ್ಕೆ ಒಳಗಾಗುತ್ತಿದ್ದಾರೆ. ಬೆಳಗಿನ ಜಾವದಿಂದ ಸರತಿ ಸಾಲಿನಲ್ಲಿ ನಿಂತರೂ ರಸಗೊಬ್ಬರ ಸಿಗದಕ್ಕೆ ರೈತರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸರ್ಕಾರ, ಜಿಲ್ಲಾಡಳಿತ ವಿರುದ್ಧ ಅನ್ನದಾತರು ಹಿಡಿಶಾಪ ಹಾಕಿದರು. ಅಗ್ರೋ ಕೇಂದ್ರಗಳ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡಿದ್ದರಿಂದ ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.